ಕರ್ನಾಟಕ ಲೋಕಸೇವಾ ಆಯೋಗದವರು Assistant Agriculture Officer, ಸಹಾಯಕ ಕೃಷಿ ಅಧಿಕಾರಿಯ ಹುದ್ದೆಗಳಿಗೆ ಅರ್ಜಿಯನ್ನು ಕರೆದಿದ್ದಾರೆ. ಈ ಸಹಾಯಕ ಕೃಷಿ ಅಧಿಕಾರಿ ಏನಿದೆ, ಇದರ ಪೇ ಸ್ಕೇಲು 40,900 ಇದೆ ಹಾಗೂ ಅಲ್ಲಿಂದ 78,200ರವರೆಗೂ ಇದೆ. ಇದು ಬೇಸಿಕ್ ಪೇ ಆಗಿರೋದ್ರಿಂದ ಇದಕ್ಕೆ HRA DA ಎಲ್ಲ ಸೇರಿದ್ರೆ ಉತ್ತಮವಾದಂತಹ ಹುದ್ದೆ ಆಗತ್ತೆ ಇದು. ಇದು Group B Post ಆಗಿರುತ್ತೆ ಸಹಾಯಕರದು. ಇದರ ನಂತರದಲ್ಲಿ ಇದೆಲ್ಲವೂ ಅಧಿಕಾರಿಯ ಪೋಸ್ಟೇ ಆಗಿರುತ್ತೆ. ನಂತರದಲ್ಲಿ ಎ ಗ್ರೇಡ್ಗೆ ಹೋಗುವಂತಹ ಅವಕಾಶಗಳು ಇವರಿಗೆ ಇರುತ್ತೆ. ಇಂತಹ ಉದ್ಯೋಗ ಮಾಹಿತಿಯ ವಿಡಿಯೋವನ್ನು ಕಡೆಯವರೆಗೂ ನೋಡಬೇಕಾಗಿ ನಾವು ಕೇಳ್ತೇವೆ. ಇದಕ್ಕೆ ಅರ್ಜಿ ಹಾಕೋದಕ್ಕೆ ಏನಾದರೂ ಲಾಸ್ಟ್ ಡೇಟ್ ಇದೆಯಾ ಅಂದರೆ ಖಂಡಿತವಾಗಿಯೂ 7 ಅಕ್ಟೋಬರ್ 2024ರಿಂದ 7 ನವೆಂಬರ್ 2024ರ ಒಳಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಯಾರ್ಯಾರು ಇದಕ್ಕೆ ಎಲಿಜಿಬಲ್ ಇರ್ತೀರಿ ನೀವು ಇದರ ಬಗ್ಗೆ ಗಮನ ಹರಿಸ್ಬೇಕು. ಮತ್ತೊಂದು ವಿಚಾರ ಏನು ಅಂತಂದರೆ, ಈ ಉದ್ಯೋಗಗಳು ನಿಮಗೆ ಕಲ್ಯಾಣ ಕರ್ನಾಟಕಕ್ಕೆ ಸಪ್ರೇಟ್ ಆಗಿರುತ್ತಂತೆ ಹಾಗೂ ಕಲ್ಯಾಣ ಕರ್ನಾಟಕವನ್ನು ಹೊರತುಪಡಿಸಿದಂಥ ಕರ್ನಾಟಕಕ್ಕೂ ಕೂಡ ಇದು ಸಪ್ರೇಟ್ ಆಗಿರುತ್ತೆ. ಹಾಗಾಗಿ ನೀವು ಅಡ್ವರ್ಟೈಸ್ಮೆಂಟ್ಸ್ನ ಓದಬೇಕಾದಾಗ, ಅಡ್ವರ್ಟೈಸ್ಮೆಂಟ್ಸ್ನ ನೋಡಬೇಕಾದಾಗ ನೀವು ಯಾವುದರಲ್ಲಿ ಎಲಿಜಿಬಲ್ ಇದ್ದೀರಿ ಅನ್ನೋದನ್ನು ನೋಡಿಕೊಂಡು ಅದಕ್ಕೆ ತಕ್ಕಂತೆ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಇದಕ್ಕೇನಾದರೂ ಎಜುಕೇಷನ್ ಕ್ವಾಲಿಫಿಕೇಷನ್ ಇದೆಯಾ ಅಂತಂದರೆ ಹೌದು, ಎಜುಕೇಷನ್ ಕ್ವಾಲಿಫಿಕೇಷನ್ನು BSc Agriculture ಇದೆ ಹಾಗೂ BSc ಅಗ್ರಿಕಲ್ಚರ್ನಲ್ಲಿ ಹಾನರ್ಸ್ ಡಿಗ್ರಿ ಯಾರು ತಗೊಂಡಿರ್ತಾರೆ ಅವರಿಗೆ ಇದೆ. ಅಂಥವರಿಗೆ ಇವರಲ್ಲಿರುವಂತಹ Assistant Agriculture Officer ಏನಿದೆ ಅದರಲ್ಲಿ 85% ಪೋಸ್ಟು ಅವರಿಗೆ ರಿಸರ್ವ್ ಮಾಡಿ ಇಡುತ್ತಾ ಇವೆ ಅಂತ ಅವರು ಅಡ್ವರ್ಟೈಸ್ಮೆಂಟ್ಸಲ್ಲಿ ಹೇಳ್ಕೊಂಡಿದ್ದಾರೆ. ಹಾಗಾದರೆ ಪ್ರಶ್ನೆ ಬರುತ್ತೆ, ಇನ್ನು ಉಳಿದ 15 ಎಲ್ಲಿಗೆ ಅಂತ ಹೇಳಿ. ಅದನ್ನು ತಿಳ್ಕೊಳ್ಳೋಕೆ ಮುಂಚಿತವಾಗಿ ನೀವು ಮಾಡಬೇಕಾಗಿರುವಂಥದ್ದು, ಇಂತಹ ವಿಡಿಯೋಗಳಿಗೆ, ಈ ವಿಡಿಯೋಗೆ ನೀವು ಲೈಕ್ ಬಟನ್ ಒತ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಇತರರೊಂದಿಗೆ ಹಂಚಿಕೊಳ್ಳಿ, ನೋಟಿಫಿಕೇಷನ್ ಬೆಲ್ ಒತ್ತಿ ಅಂತ ನಾವು ಕೇಳ್ತೇವೆ. ಈಗ ಇನ್ನು ಉಳಿದ 15% ಪೋಸ್ಟ್ ಇದೆಯಲ್ಲ, ಅದು BTech ಆಹಾರ ವಿಜ್ಞಾನ ಮತ್ತು ತಂತ್ರಜ್ಞಾನ, BTech ಆಹಾರ ತಂತ್ರಜ್ಞಾನ, BSc once again ಇಲ್ಲಿ ಹಾನರ್ಸ್ ಡಿಗ್ರಿ ಯಾರು ತಗೊಂಡಿರ್ತಾರೆ, ಕೃಷಿ ಮಾರುಕಟ್ಟೆ ಮತ್ತು ಸಹಕಾರ ಮತ್ತು ಅದರಲ್ಲೇ ಅಗ್ರಿ ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಹಾಗೂ BSc ಕೃಷಿ ಜೈವಿಕ ತಂತ್ರಜ್ಞಾನ, BTech ಜೈವಿಕ ತಂತ್ರಜ್ಞಾನ, BSc ಅಥವಾ BTech agricultural ಇಂಜಿನಿಯರಿಂಗ್ ಯಾರ್ಯಾರು ಮಾಡಿರ್ತೀರಿ ನೀವು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದಾಗಿರುತ್ತೆ. ಅಲ್ಲಿ ಪೋಸ್ಟ್ ಏನಿರುತ್ತೆ ಅದರಲ್ಲಿ 15% ರಿಸರ್ವೇಷನ್ ಇದು ಬರುತ್ತೆ ಅನ್ನೋದನ್ನು ಅವರೇ ತಿಳಿಸ್ತಾ ಬರ್ತಾ ಇದ್ದಾರೆ. ಇದು ನಾನು ಮೊದಲೇ ಹೇಳಿದಾಗೆ ಕಲ್ಯಾಣ ಕರ್ನಾಟಕಕ್ಕೆ ಸಪ್ರೇಟ್ ಆಗುತ್ತೆ. ಅದನ್ನು ಹೈದರಾಬಾದ್ ಕರ್ನಾಟಕ ಅಂತಲೇ ಕರೀತಿದ್ದಾರೆ, ಆದರೆ ಅದು Kalyana Karnataka ಅಂತ ಹೇಳಿ ಆಗಿದೆ. ಈ Kalyana Karnataka ಅದನ್ನು ಹೊರತುಪಡಿಸಿದಂತೆ ನಿಮಗೆ ಇನ್ನು ಉಳಿದ ಕರ್ನಾಟಕ ಏನಿರುತ್ತೆ ಅವರಿಗೆ ಇಬ್ಬರಿಗೂ ಸಪ್ರೇಟ್ ಆಗಿರುತ್ತೆ. ನೀವು ಅದನ್ನು ಗಮನಿಸ್ಕೊಳ್ಬೇಕು. ಅಡ್ವರ್ಟೈಸ್ಮೆಂಟ್ಸ್ನ ನೀವು ಅಪ್ಲೈ ಮಾಡಬೇಕಾದಾಗ ನೀವು ಯಾವುದಕ್ಕೆ ಎಲಿಜಿಬಲ್ ಇದ್ದೀರಿ ಅನ್ನೋದು ನಾನು ಮತ್ತೊಮ್ಮೆ ತಿಳಿಸ್ತಾ ಇದ್ದೀನಿ. ಇನ್ನು ನಿಮ್ಗೇನಾದರೂ ಹೆಲ್ಪ್ಲೈನ್ ನಂಬರ್ ಬೇಕು ಅನ್ನೋದಾದರೆ ಅದನ್ನು ಕೂಡ ಕರ್ನಾಟಕ ಲೋಕಸೇವಾ ಆಯೋಗದವರು ಕೊಟ್ಟಿದ್ದಾರೆ. ನಿಮಗೇನಾದ್ರು ಸಂಶಯಗಳು ಬಂದರೆ ಅದಕ್ಕೆ ಫೋನ್ ಮಾಡಿ ತಿಳ್ಕೊಳ್ಬೋದಾಗಿರುತ್ತೆ. ನಿಮಗೆ ಬಹಳ ಮುಖ್ಯವಾಗಿ ಇದಕ್ಕೆ ಈ ಹುದ್ದೆಗೆ ಸಂಬಂಧಪಟ್ಟಂಥ ಎಲ್ಲ ವೆಬ್ಸೈಟ್ ಲಿಂಕು, ಅಡ್ವರ್ಟೈಸ್ಮೆಂಟ್ ಲಿಂಕ್ಗಳು ಬೇಕಾಗಿರುತ್ತೆ. ನಾನು ಈ ವಿಡಿಯೋನ ನೀವು ಲಿಂಕ್ ಮುಖೇನವೇ ಹೋಗಿದ್ದರೆ ಈ ವಿಡಿಯೋ ಕೆಳಗಡೆ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಸಿಗುತ್ತೆ. ಆ ವಿವರಣೆ ಬಾಕ್ಸಲ್ಲಿ ಎಲ್ಲವನ್ನೂ ನಾನು ನೀಡಿದ್ದೇನೆ, ಕೊಟ್ಟಿದ್ದೇನೆ. ಅದನ್ನೆಲ್ಲವನ್ನು ನೋಡಿ ನೀವು ವೆಬ್ಸೈಟ್ಗೆ ಹೋಗಿ ನೋಡಿ, ಹಾಗೆ ಅಡ್ವರ್ಟೈಸ್ಮೆಂಟ್ಗಳು ಲಿಂಕ್ಗಳಿಗೂ ಹೋಗಿ ನೋಡಿ. ಅಡ್ವರ್ಟೈಸ್ಮೆಂಟ್ ಲಿಂಕಲ್ಲಿ ನೀವು ಅಡ್ವರ್ಟೈಸ್ಮೆಂಟ್ನ ಸಂಪೂರ್ಣ 2 ಬಾರಿ ಓದಿ ಅರ್ಥ ಮಾಡಿಕೊಂಡು ನಂತರ ಅರ್ಜಿಯನ್ನು ಸಲ್ಲಿಸಬೇಕಾಗಿ ನಾವು ನಿಮ್ಮ ಹತ್ರ ಕೇಳ್ತೇವೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಬೆಲ್ ಒತ್ತಿ ಹಾಗೂ ಬಹಳ ಮುಖ್ಯವಾಗಿ ಇತರರೊಂದಿಗೆ ಹಂಚಿಕೊಳ್ಳಿ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.